ॐ स्थापकाय च धर्मस्य सर्वधर्म स्वरूपिणे अवतार वरिष्ठाय रामकृष्णाय ते नमः। रामकृष्णाय ते नमः। रामकृष्णाय ते नमः।
ಅಟೆನ್ಷನ್. ಎಲ್ಲ ಅತಿಥಿಗಳಾದ ಗೌರವಿತರಿಗೆ ಮೂರನೇ ತಂಡವಾಗಿ ರಾಮಕೃಷ್ಣ ಡೈನಮೋ ಪ್ರೀತಮ್. ಎಲ್ಲ ಎಲ್ಲ ಈ ತಂಡವು ಒಳ್ಳೆಯ ಅತ್ಯುತ್ತಮ ಸಾಧನೆ ಮಾಡಿರುವ ತಂಡ. ನಾಲ್ಕನೇ ತಂಡವಾಗಿ ಶಾರದಾ ಸ್ಟ್ರೈಕರ್ಸ್. ಈ ತಂಡದ ನಾಯಕರಾಗಿ ನಿಹಾಲ್. ಗೌರವಿತರಿಗೆ ಸಲ್ಯೂಟ್ ಮೂಲಕ. ಐದನೇ ತಂಡವಾಗಿ ರಾಮಕೃಷ್ಣ ಅಟ್ಯಾಕರ್ಸ್. ತಂಡದ ನಾಯಕ ನಾಯಕಿಯಾಗಿ ಕೀರ್ತಿ. ಆರನೇ ತಂಡದಾಗಿ ರಾಮಕೃಷ್ಣ ಡೈನಮೋ. ತಂಡದ ನಾಯಕರಾಗಿ ನವ್ಯ. ಇವರೊಬ್ಬರು ಒಳ್ಳೆ ಕ್ರೀಡಾಪಟು ಕಬಡ್ಡಿಯಲ್ಲಿ. ನಿರ್ವಹಿಸಿದೆ. ಎಂಟನೇ ತಂಡವಾಗಿ ಆದ್ಯ. ಈ ಒಂದು ತಂಡವು ಉತ್ತಮ ಒಳ್ಳೆಯ ತಂಡವಾಗಿ ಪ್ರತಿನಿಧಿಸುತ್ತಿದೆ. ಬ್ಯಾಂಡ್ ಸೆಟ್ ಗ್ರೂಪ್. ಈ ತಂಡ ತಂಡದ ನಾಯಕನಾಗಿ ಮೋಹಿತ್. ಈ ಒಂದು ತಂಡವು ಇಡೀ ರಾಮಕೃಷ್ಣ ಸಂಸ್ಥೆಯ ಎಲ್ಲ ಸಂಸ್ಥೆಗಳಲ್ಲಿ ಒಳ್ಳೆಯ ಪ್ರದರ್ಶನ ನೀಡುತ್ತಿರುವ ತಂಡವಾಗಿದೆ. ಹಾಗೆ ಆನಂದ ಆನಂದ ಎರಡನೇ ತಂಡದ ನಾಯಕನಾಗಿ ರಾಮಕೃಷ್ಣ ಅಟ್ಯಾಕರ್ಸ್. ರಾಮಕೃಷ್ಣ ಅಟ್ಯಾಕರ್ಸ್ ತಂಡದ ನಾಯಕನಾಗಿ ವರುಣ್. ಮೂರನೇ ತಂಡದ ನಾಯಕನಾಗಿ ಪ್ರಾರ್ಥನಾ ಸ್ಟೀಲರ್ಸ್. ಆ ತಂಡದ ನಾಯಕ ಪದ್ಮನಾಭ್. ನಾಲ್ಕನೇ ತಂಡದ ನಾಯಕನಾಗಿ ಪ್ರೀತಮ್. ತಂಡದ ಹೆಸರು ರಾಮಕೃಷ್ಣ ಡೈನಮೋ.
ಶಾರದಾ ಶ್ರೀಲಸ್ ಐದನೇ ತಂಡ. ಈ ತಂಡದ ನಾಯಕನಾಗಿ ನಿಹಾಲ್, ಇವರು ಒಳ್ಳೆ ಕ್ರೀಡಾಪಟು. ಆರನೇ ತಂಡವಾಗಿ ರಾಮಕೃಷ್ಣ ಅಟೇಕರ್ಸ್. ರಾಮಕೃಷ್ಣ ಅಟೇಕರ್ಸ್ ತಂಡದ ನಾಯಕನಾಗಿ ಕೀರ್ತಿ. ರಾಮಕೃಷ್ಣ ಡೈನಮೋ ಈ ತಂಡದ ನಾಯಕನಾಗಿ ನವ್ಯ, ಇವಳೊಬ್ಳು ಒಳ್ಳೆ ಕ್ರೀಡಾಪಟು. ಏಳನೇ ತಂಡದಾಗಿ ರಾಮಕೃಷ್ಣ ಸ್ಟ್ರೈಕರ್ಸ್ ದೀಕ್ಷಾ. ಪ್ರಾರ್ಥನಾ ಶ್ರೀಲಸ್ ಈ ತಂಡದ ನಾಯಕನಾಗಿ ಆದ್ಯ, ಇವಳು ಸಹ ಒಳ್ಳೆ ಕ್ರೀಡಾಪಟು. ಇವರಿಗೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ರೂಪಲತಾ ಅವರು, ಮೋಹನ್ ಖಾನ್ ಸವರ್ ಅವರು ಜ್ಯೋತಿಯನ್ನ ಇಸ್ಕೊಳ್ಳೋ ಮೂಲಕ ಹಮ್ಮಿಕೊಂಡಂತಹ ಶಾಲಾ ವರ್ಗದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡೆಗಳ ಹಿರಿಮೆಗಾಗಿ, ಕ್ರೀಡೆಗಳ ಉನ್ನತಿಗಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಮನೋಭಾವದಿಂದ ಭಾಗವಹಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್.
For Kindle the Lamp.
Claps ಹೊಡಿ, ಕ್ಲಾಪ್ಸ್.